ಎಲ್ಲರೂ ಕೃಪೆಯನ್ನ ಪಡ್ಕೊಂಡೇವಿ. ನಮ್ಮವ್ರು ಹೇಳಿದ್ರಲ್ಲ, ಸಂತೋಷ ಸುಖ ಐತೇನು ಅಂದ್ರೆ ಇಲ್ಲ ಅಂತಾರೆ. ಇಲ್ಲ. ಮತ್ತ ಇಲ್ಲ ಅಂತೀರಿ, ನಾವು ಸಂತೋಷವಾಗಿನ ಅದೇವಿ ಅಂತ ನೀವು ಅಂತೀರಿ. ಅಂತೀರಿ. ಎಲ್ಲಿವರೆಗೆ ಅಂತೀರಿ ಅಂತಂದ್ರ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಕೂಡ ಹೋಗುತ್ತನೂ ಅಂತೀರಿ. ಎಲ್ಲಿವರೆಗೆ ಅಂತೀರಿ ಅಂತಂದ್ರ, ಹಲ್ಲು ಹೋಗಿ ಬೆನ್ನ ಬಾಗಿದಾಗ ಮನೆಯಿಂದ ಹೊರಗೆ ಹಾಕಿದಾಗ ಗೊತ್ತಾಗ್ತದೆ. ಯಾಕಂದ್ರೆ ನಾವು ಸದ್ಗುರುವಿನ ಕೃಪೆಯನ್ನ ಪಡೀಲಿಲ್ಲ. ಮತ್ತು ಶಕ್ತಿ ಇದ್ದಾಗ ಯಾರು ಗುರುವಿನನ್ನು ಹುಡುಕುತ್ತ ಹೋಗ್ಯಾರ ನೋಡ್ರಿ, ದೇವರು ಯಾರಿಗಾರ ಕಂಡಾನನು ಅಂತಂದ್ರೆ ಇಲ್ಲ. ನಾವಂತೇವಿ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ಕರಿತೇವೆ. ದೇವರು ಯಾರಿಗಾರ ಕಂಡಾನನು ಅಂದ್ರೆ ಇಲ್ಲ. ಯಾರು ಸದ್ಗುರುವಿನನ್ನು ಹುಡುಕುತ್ತ ಹೋಗ್ಯಾರ ಅವರು ದೇವರೇ. ನೋಡ್ರಿ ನೀವು ಪಕ್ಕ ಇಲ್ಲೇ ಬಾಜು ಹುಬ್ಬಳ್ಳಿ ಸಿದ್ಧಾರೂಢರು ಗುರುವಿನನ್ನು ಹುಡುಕುತ್ತ ಹೋದ್ರು, ಸಿದ್ಧಾರೂಢರು ದೇವರು. ನೀವು ಅಂತೀರಿ ನೋಡ್ರಿ, ಏನಂತೀರಿ? ಹುಬ್ಬಳ್ಳಿ ಎಂಬುದು ಕಾಶಿ, ಸಿದ್ಧಾರೂಢ ಪರಮೇಶ ಅಂತ ಕರಿತೀರಿ. ಕರೆದಿರಿ ವಿಚಾರ ಮಾಡಿ, ಹೌದಲ್ಲ? ಅದಕ್ಕೆ ಯಾರು ಗುರುವಿನ ಕೃಪೆಗೆ, ಎಲ್ಲರೂ ಕೃಪೆಗೆ ಪಾತ್ರರಾಗಿರಿ. ಮಕ್ಕಳು ಯಾರು 1 ರೂಪಾಯಿ ಸಾಲ ಕೊಟ್ಟಾರ ಅಂತಂದ್ರೆ ಅವ್ರು ಭಾಳ ನೆನೆಸ್ತೀರಿ, ಪಕ್ಕ ನೆನೆಸ್ತೀರಿ ನೀವು. ಆದ್ರೆ ಗುರುವಿನನ್ನ ನೆನೆಸೋದು ಭಾಳ ಕಷ್ಟ. ಅದಕ್ಕೆ ಹೆಂಗಾಗಬೇಕು ಅಂತಂದ್ರೆ ನಿಜಗುಣರು ಒಂದನೇ ಪದ್ಯದಲ್ಲಿ ಹೇಳ್ಕೊಂಡ್ಬರ್ತಾರೆ, ಶ್ರೀ ಗುರು ವಚನೋಪದೇಶವನಾಲಿಸಿ ದಾಗಳವುದು ನರರಿಗೆ ಮುಕ್ತಿ ಅಂತ. ಯಾರು ಗುರುವಿನ ವಚನವನ್ನ, ಮಾತನ್ನ ಒಂದು ಸ್ವಲ್ಪ ಭಾಳ ನಾವು ಪಾಲಿಸ್ಬೇಕಾಗಿಲ್ಲ. ಗುರುವಿನ ಮಾತು ಸ್ವಲ್ಪ ಪಾಲಿಸಿದ್ವಿ ಅಂತಂದ್ರೆ, ಯಾಕೆ ಅಂತಂದ್ರೆ ಅಲ್ಲಿ ಹೇಳ್ಕೊಂಬಂದಾಗ ಏನು ಅಂತಂದ್ರೆ, ನರರು ಮನುಷ್ಯರು ಮುಕ್ತಿ ಆಗಬೇಕಾಗಿತ್ತು. 84 ಲಕ್ಷ ಜೀವರಾಶಿಯನ್ನು ತಿರುಗಿ ಬಂದೇವಿ ನಾವು. ಕೊನೆಯಲ್ಲಿ ಹೇಳಿ ಬಂದೇವಿ ಏನಂತ, ಹೇ ಪರಮಾತ್ಮ ಸಾಕಪ್ಪ, ಈ ಜನ್ಮದಿಂದ ಕೊನೆಯದು, ನನ್ನನ್ನು ಮುಕ್ತಿಯನ್ನಾಗಿ ಮಾಡುವಂಗೆ ಮಾಡು. ಆ ಮುಕ್ತಿ ಆಗಬೇಕಾಗಿತ್ತು ಅಂತಂದ್ರೆ ಗುರುವಿನ ಸೇವೆಯನ್ನು ಮಾಡು.
ಎಷ್ಟ ಅವರ ವಚನವನ್ನು, ಮಾತುಗಳನ್ನು ಪಾಲಿಸೋದು. ಈಗ ಮನೆಯಲ್ಲಿ ನೋಡ್ರಿ, ನೀವು ಸ್ವಲ್ಪ ವಿಚಾರ ಮಾಡಿದ್ರೆ ಇವರು ಪ್ಯಾಟಿಗೆ ಹೋಗಿರ್ತಾರೆ, ನೀವು ಮನ್ಯಾಗ ಕೂತ್ ಹೇಳಿ ಕಳಿಸಿರ್ತೀರಿ, ನಿಮ್ಮ ಮಾತು ಅವ್ರು ಪಾಲಿಸ್ತಾರೆ ಪಕ್ಕ ಇದೆ. ಪಾಲಿಸ್ತಾ ಇದ್ರೆ ಬಿಡಂಗಿಲ್ಲ. ಅವರು ನಿಮ್ಮ ಮಾತು ಪಾಲಿಸಿದಾಗ ನೀವು ಅವ್ರ ಮಾತು ಪಾಲಿಸ್ತೀರಿ. ಏ ಭಾಳ ಚಲೋ ನಮ್ಮ ಯಜಮಾನರು ಅಂತೇಳಿ. ಆದ್ರೆ ನೀನು ಹೋದಾಗ ನಿಮ್ಮ ಯಜಮಾನರು ನಿಮ್ಮ ಕುಟೆ ಅಂತ ಬಂದಾಗ ಬರಕ್ಕೆ ಸಾಧ್ಯ ಐತೇನೋ? ಇಲ್ಲ. ಮತ್ತು ಅದನ್ನ ಗುರುವಿನ ಮಾತನ್ನ ಪಾಲಿಸಿದ್ರಿ ಅಂತಂದ್ರೆ ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಮೋಕ್ಷ. ಇಲ್ಲ ಅಂತಂದ್ರೆ ಹೆಂಗೆ ಬಂದೇವಿ ಹಂಗ ಹೋಗೋದ. ಹೆಂಗೆ ಬಂದಿತ್ತು ನಾವು ಅಂತಿರ್ತಾರೆ ನೋಡ್ರಿ, ಏ ನಾವು ಭಾಳ ದುಡಿದ್ನಿಪ್ಪ, ಕತ್ತಿ ದುಡ್ದಂಗ ದುಡಿದ್ಯಾ ಅಂತ ನೀವು. ಇವು ಕತ್ತಿ ಜನ್ಮ ಮುಗಿಸ್ಕೊಂಡಾಗ ಬಂದಾನ ಬರ್ಬೇಕಾಗಿತ್ತು ಅಂತಂದ್ರೆ ಕತ್ತಿ ದುಡ್ದಂಗ ದುಡ್ದಾನೆ ಅಂತಾರ. ಆದ್ರೆ ಅಲ್ಲಿ ಮಾತು ಕೊಟ್ಟೇನು ಬಂದಾನಲ್ಲ, ಏನಂತ, ನಾನು ಬರಬೇಕಾಗಿತ್ತು ಅಂತಂದ್ರೆ ದೇವರಾಗಿ ಬರ್ತಾನೆ, ನಾನು ಸದ್ಗುರುವಿನ ಕೃಪೆಗೆ ಪಾತ್ರರಾಗಿ ಬರ್ತಾನೆ ಅಂತ ಹೇಳ್ಕೊಂಡು ಬಂದಿದ್ದಾನ. ಅದಕ್ಕೆ ನಾವೆಲ್ಲ ಏನು ಅಂತಂದ್ರೆ ಇದೊಂದು ದೊಡ್ಡ ರಂಗ ಇದೆ, ಇದೇನಿದೆಯಲ್ಲ ರಂಗ, ಈ ರಂಗದೊಳಗೆ ನಾವು ಪಾಸ್ ಆಗಬೇಕಾಗಿತ್ತು ಅಂತಂದ್ರೆ ಗುರುವಿನ ಕೃಪೆಗೆ ಪಾತ್ರ. ಯಾರು ಗುರುವಿನ ಕೃಪೆಗೆ ಪಾತ್ರರಾಗ್ಯಾರ ಅವ್ರು ಏನಾಗ್ಯಾರ ಅಂತಂದ್ರೆ ದೇವರಾಗ್ಯಾರ, ದೇವರಾಗಿದ್ದಾರೆ. ಯಾಕಂತಂದ್ರೆ ಕಳಸದ ಗೋವಿಂದ ಭಟ್ರ ಕೃಪೆಗೆ ಶಿಶುನಾಳ ಶರೀಫರು ಪಾತ್ರರು, ಕೃಪೆ ಆಯಿತು, ದೇವರದ. ಮತ್ತೆ ನೀವೆಲ್ಲ ಯಾರ ಕೃಪೆಯನ್ನ ಪಡ್ಕೋಬೇಕಾಗೈತಿ ಅಂತಂದ್ರೆ ಸದ್ಗುರು ಯಾರು ಶಿವಾನಂದರ ಕೃಪೆಯನ್ನ ಪಡ್ಕೋಬೇಕಾಗಿದೆ. ಶಿವಾನಂದರ ಕೃಪೆಯನ್ನ ಪಡ್ಕೊಂಡರೆ ಸದಾ ಶಿವಾನಂದರು ಏನಾದ್ರು ಅಂತಂದ್ರೆ ದೇವರಾದರು ಅನ್ನೋದನ್ನ ನಾವು ಮರಿಬಾರ್ದು ಪಕ್ಕ. ಅದಕ್ಕೆ ಆ ಸದ್ಗುರುನ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತಾ ನನಗೆ 10 ನಿಮಿಷ ಟೈಮ್ ಕೊಟ್ಟಿದ್ರು. ಟೈಮಿಗೆ ಬಹಳ ಮಹತ್ವ ಕೊಡ್ಬೇಕು ನಾವು, ಯಾರೂ ಆಗಲಿ ಆ ಟೈಮ್ದಲ್ಲಿ ನಾವು ಮುಗಿಸ್ಬೇಕಾಗುತ್ತೆ. ಅದಕ್ಕೆ ತಾವೆಲ್ಲರೂ ಯಾರ ಕೃಪೆಗೆ ಅಂತಂದ್ರೆ ಸದ್ಗುರು ಅಭಿನವ ಶಿವಾನಂದರ ಕೃಪೆಗೆ ಪಾತ್ರರಾದ್ರೆ ಅಂತಂದ್ರೆ ಒಳ್ಳೇದಾಗ್ತತಿ ಅಂತ ಹೇಳ್ತಾ, ಯಾಕಂದ್ರೆ ನಾನು ಪ್ರಥಮ ವರ್ಷಕ್ಕೆ ಬಂದದ್ದು. ಅದಕ್ಕೆ ತಮಗೆಲ್ಲರಿಗೂ ಆ ಸದ್ಗುರುನಾಥ ಶಿವಾನಂದರು ಸದಾ ಶಿವಾನಂದರು ಕೃಪೆ ಇರಲಿ ಅಂತ ಹೇಳ್ತಾ, ಮತ್ತು ವಿಶೇಷವಾಗಿ ನಮ್ಮ ಗುಂಡೂರು ನಮ್ಮ ಮಠಕ್ಕಾಗಕ್ಕೆ ಬರ್ತಿರ್ತಾರೆ. ಯಾಕೆ ಅಂತಂದರೆ ಉತ್ತಮವಾದಂಥ ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು, ಅವ್ರಿಗೆ ಕೂಡ ಸದ್ಗುರುನಾಥ ಸಿದ್ಧಾರೂಢ ಶಿವಾನಂದರು ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ವಾಪಸ್ಸುಗಳನ್ನು ಸದ್ಗುರು ಅರ್ಪಿಸ್ತಾ ಇದ್ದೀನಿ.
ಹಿರಿಯರಿಗೆ ಧನ್ಯವಾದಗಳು.